ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆಷ್ಟೇ ನಾನು ಒಳ ಮೀಸಲಾತಿ ಒಂದು ಮಸೂದೆ ಅಂಗೀಕಾರಕ್ಕೆ ಏನು ರಾಜ್ಯಪಾಲರಿಗೆ ಕಳಿಸಿದ್ರು, ಸೊ ಅದರ ಒಂದು ವಿಚಾರವಾಗಿ ಮಾಹಿತಿ ತಿಳಿಸಿದ್ದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕದೆ ರಿಟರ್ನ್ ಕಳಿಸಿರುವಂಥದ್ದು, ಅಂದರೆ ವಾಪಸ್ ಮಾಡಿರುವಂಥದ್ದು. ಸೊ ಅಂದಾಗೆ ಈ ಒಂದು ಕಾರಣದಿಂದಾಗಿ ಈಗ ಒಳ ಮೀಸಲಾತಿ ವಿಚಾರದಲ್ಲಿ ಇನ್ನಷ್ಟು ಡಿಲೇ ಆಗತ್ತಾ, ಏನೆಲ್ಲ ಹಂತಗಳಿದೆ ಈಗ ಮುಂದೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೆ ಇದೊಂದು ಮಾಹಿತಿ ಇದೆ. ಸೊ ಇದು ಮಾಹಿತಿ ಅನುಸಾರವಾಗಿ ನೀವು ನೋಡ್ಕೊಳ್ಬೋದು ಏನೇನು ಆಗ್ಬೋದು ನೆಕ್ಸ್ಟು ಒಳ ಮೀಸಲಾತಿ ವಿಚಾರವಾಗಿ ಅಂತೇಳಿ ಒಂದು ತಿಳ್ಕೊಳ್ಳಿ. ಈಗ ನೋಡಿ, ಸರ್ಕಾರದ ಸಿದ್ಧತೆ ಮತ್ತು ಕಾನೂನು ವಿಶ್ಲೇಷಣೆ ಈಗ ಏನಾಗಿದೆ ಅಂತಂದ್ರೆ ಜನವರಿ ಮತ್ತು ಫೆಬ್ರವರಿ ಅಂದ್ರೆ ಈ 2 ತಿಂಗಳಲ್ಲಿ ಈಗ ನಿಮ್ಗೆ ಗೊತ್ತಿದೆ, ರಾಜ್ಯಪಾಲರು ಮಸೂದೆಯನ್ನು ವಾಪಸ್ ಕಳುಹಿಸಿದ ತಕ್ಷಣ ಮೊದಲಿಗೆ ಕಾನೂನು ಇಲಾಖೆ ಏನ್ ಮಾಡುತ್ತೆ, ಈಗ ರಾಜ್ಯಪಾಲರು ಎತ್ತಿರುವ ಆಕ್ಷೇಪಣೆಗಳು ಅಂದ್ರೆ ಯಾವ ಒಂದು ಕಾರಣದಿಂದಾಗಿ ಮಸೂದೆ ಅಂದ್ರೆ ಈ ಒಂದು ಒಳ ಮೀಸಲಾತಿಯನ್ನ ವಾಪಸ್ ಕಳಿಸಿದ್ದಾರೆ, ಏನ್ ಕಾರಣಗಳು ಅನ್ನೋಂಥದ್ದನ್ನ ವಿವರವಾಗಿ ಅಧ್ಯಯನ ಮಾಡ್ತದೆ. ಆಮೇಲೆ ಈ ಒಂದು ಹಂತದಲ್ಲಿ ಸರ್ಕಾರವು ಅಡ್ವೊಕೇಟ್ ಜನರಲ್ ಅವರ ಏನೀಗ ಸರ್ಕಾರದ ಅಡ್ವೊಕೇಟ್ ಜನರಲ್ ಇರ್ತಾರೆ, ಸೊ ಅವರ ಸಲಹೆಯನ್ನು ಪಡ್ಕೊಳ್ತಾರೆ. ಅದಾದ್ಮೇಲೆ ರಾಜ್ಯಪಾಲರ ಪ್ರಶ್ನೆಗಳಿಗೆ ಸಮರ್ಪಕ ಉತ್ತರ ಮತ್ತು ಅಗತ್ಯ ಇದ್ರೆ ಮಸೂದೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ಸಿದ್ಧಪಡಿಸಲು ಕೂಡ ಸುಮಾರು 1ರಿಂದ 1.5 ತಿಂಗಳ ಸಮಯ ಬೇಕಾಗುತ್ತೆ. ಅಂದ್ರೆ ಈಗ ರಾಜ್ಯಪಾಲರು ಒಳ ಮೀಸಲಾತಿ ಮಸೂದೆಯನ್ನು ಅಂಗೀಕಾರ ಅಂದ್ರೆ ಕಳಿಸಿರುವಂತಹ ಮಸೂದೆಯನ್ನು ವಾಪಸ್ಸು ಕಳಿಸಿದ್ದಾರೆ ಸಹಿ ಹಾಕದೆ. ಸೊ ಅದಕ್ಕೆ ಈಗ ಏನ್ ಅಬ್ಜೆಕ್ಷನ್ ಅವರು ಹಾಕಿರುವಂಥದ್ದು, ಯಾವ ಆಕ್ಷೇಪಣೆಗಳನ್ನ ಎತ್ತಿದ್ದಾರೆ ಅನ್ನುವಂಥದ್ದನ್ನು ವಿವರವಾಗಿ ಅಧ್ಯಯನ ಮಾಡಿ, ಸೊ ಅದಾದ್ಮೇಲೆ ಅದಕ್ಕೆ ಸಮರ್ಪಕ ಉತ್ತರಗಳನ್ನ ರೆಡಿ ಮಾಡಿಕೊಂಡು ಅಥವಾ ಚೇಂಜಸ್ ಏನಾದರೂ ಮಾಡಬೇಕು ಈ ವರದಿಯಲ್ಲಿ ಅಂತಂದ್ರೆ ಅದನ್ನು ಕೂಡ ಮಾಡಿ ಮತ್ತೆ ಕಳಿಸ್ಬೇಕಾಗುತ್ತೆ. ಸೊ ಇಲ್ಲ ಅಂತಂದ್ರೆ ಈಗ ನಿಮ್ಗೆ ಗೊತ್ತಿದೆ, ರಾಷ್ಟ್ರಪತಿಯವರ ಗಮನಕ್ಕೂ ಕೂಡ ಈ ವಿಷಯವನ್ನು ತರುವಂತೆ ರಾಜ್ಯಪಾಲರ ಹತ್ರ ಕೇಳ್ಕೊಳ್ತಾರೆ. ಬಟ್ ಇದಕ್ಕೆ ಮಿನಿಮಮ್ 1ರಿಂದ 1.5 ತಿಂಗಳು ಅಂದ್ರೆ ಈ ಮಂತ್ ಕಂಪ್ಲೀಟ್ ಈ ಒಂದು ಇದಕ್ಕೆ ಹೋಗುತ್ತೆ. ಅದಾದ್ಮೇಲೆ ಸಚಿವ ಸಂಪುಟ ಸಭೆಯ ತೀರ್ಮಾನ ಅಂದ್ರೆ ಈಗ ಕಾನೂನು ಇಲಾಖೆ ವರದಿ ಸಿದ್ಧವಾದ ನಂತರ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯನ್ನು ಮಾಡ್ತಾರೆ. ಆಮೇಲೆ ಸಭೆಯಲ್ಲಿ ಮಸೂದೆಯನ್ನು ಮುಂದಿನ ಅಧಿವೇಶನದಲ್ಲಿ ಯಾವ ರೀತಿ ಮಂಡಿಸಬೇಕು ಅಂತ ಅಧಿಕೃತ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತದೆ. ಈ ಪ್ರಕ್ರಿಯೆಗೆ ಸುಮಾರು 15 ದಿನ ಬೇಕು. ಅಂದ್ರೆ ಈಗ ಇದನ್ನ ಬದಲಾವಣೆ ಮಾಡಿ ಮತ್ತೆ ಏನ್ ಮಾಡ್ಬೇಕಾಗುತ್ತೆ, ಇದನ್ನ ಸಚಿವ ಸಂಪುಟ ಸಭೆಯ ಮೂಲಕ ಇನ್ನೊಂದು ಸಲ ವಿಶ್ಲೇಷಣೆಗೆ ಒಳಪಡಿಸ್ತಾರೆ. ಸೊ ಇದಾದ ಮೇಲೆ ಅಧಿವೇಶನದಲ್ಲಿ ಮರುಮಂಡನೆ ಅಂಗೀಕಾರ ಆಗುವಂಥದ್ದು. ಮತ್ತೆ ಇದನ್ನ ಸಾಮಾನ್ಯವಾಗಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ರಾಜ್ಯ ಬಜೆಟ್ ಅಧಿವೇಶನ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಈ ಒಂದು ಅಧಿವೇಶನದಲ್ಲಿ ಸರ್ಕಾರವು ಮಸೂದೆಯನ್ನ ಮತ್ತೆ ಮಂಡಿಸಬೇಕು. ಮೊದಲಿಗೆ ವಿಧಾನಸಭೆಯಲ್ಲಿ ಮತ್ತು ನಂತರ ವಿಧಾನ ಪರಿಷತ್ನಲ್ಲಿ ಚರ್ಚೆ ನಡೆದು ಮರು ಅಂಗೀಕಾರ ಪಡೆಯಲಾಗುತ್ತದೆ. ಅಂದ್ರೆ ಅಧಿವೇಶನದ ಅವಧಿಯನ್ನು ಗಣನೆಗೆ ತೆಗೆದುಕೊಂಡ್ರೆ ಈ ಹಂತಕ್ಕೆ ಸುಮಾರು 1 ತಿಂಗಳು ಬೇಕು, ಆಯ್ತಾ, ಮತ್ತೆ ಮರುಮಂಡನೆಗೆ. ಅದಾದ ಮೇಲೆ ಮತ್ತೆ ರಾಜ್ಯಪಾಲರ ಅಂಕಿತ ಹಾಕಬೇಕಾಗುತ್ತೆ. ಅದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಮತ್ತೊಮ್ಮೆ ರಾಜ್ಯಪಾಲರ ಒಂದು ಅಂಕಿತಕ್ಕೆ ಕಳಿಸ್ಬೇಕಾಗುತ್ತೆ. ಸೊ ಅದು ಇದು ಸದನದಲ್ಲಿ ಮರು ಅಂಗೀಕಾರಗೊಂಡ ಮಸೂದೆಯನ್ನು ಮತ್ತೆ ರಾಜ್ಯಪಾಲರ ಸಹಿಗೆ ಕಳುಹಿಸಲಾಗುತ್ತದೆ. ಸಂವಿಧಾನದ ವಿಧಿ 200 ಪ್ರಕಾರ ಎರಡನೇ ಬಾರಿ ಮಸೂದೆ ಬಂದಾಗ ರಾಜ್ಯಪಾಲರು ಅದನ್ನ ವಾಪಸ್ ಕಳುಹಿಸುವಂತಿಲ್ಲ. ಅಂದ್ರೆ ಎರಡನೇ ಬಾರಿ ಬಂದಾಗ ಅವರು ಅದನ್ನ ಸಹಿ ಹಾಕಲೇಬೇಕಾಗುತ್ತೆ. ಹಾಗಾಗಿ ರಾಜ್ಯಪಾಲರು ಈ ಪ್ರಕ್ರಿಯೆಗೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಲು ಸುಮಾರು 30ರಿಂದ 45 ದಿನಗಳ ಸಮಯ ಬೇಕಾಗುತ್ತೆ. ಒಟ್ಟಾರೆ ಅಂದಾಜು ಸಮಯ ಈ ಎಲ್ಲಾ ಹಂತಗಳನ್ನ ಗಮನಿಸಿದ್ರೆ ಇಂದಿನಿಂದ ಅಂದ್ರೆ ಜನವರಿಯಿಂದ ಲೆಕ್ಕ ಹಾಕಿದ್ರೆ ಸಂಪೂರ್ಣ ಪ್ರಕ್ರಿಯೆ ಮುಗಿದು ಒಳ ಮೀಸಲಾತಿ ಕಾನೂನಾಗಿ ಜಾರಿಗೆ ಬರಲು 4ರಿಂದ 5 ತಿಂಗಳು ಬೇಕಾಗ್ಬೋದು. ಅಂದ್ರೆ 2026ರ ಮೇ ಅಥವಾ ಜೂನ್ ತಿಂಗಳ ವೇಳೆಗೆ ಇದು ಪೂರ್ಣಗೊಳ್ಳುವಂತ ಸಾಧ್ಯತೆ ಇದೆ. ಅಂದ್ರೆ ಒಟ್ಟಾರೆ ಈಗಿರುವಂತ ಪ್ರೊಸೆಸ್ ಏನು ಅಂತಂದ್ರೆ, ಈಗ ರಾಜ್ಯಪಾಲರು ಅದನ್ನ ವಾಪಸ್ ಕಳಿಸಿರೋದ್ರಿಂದ ಒಳ ಮೀಸಲಾತಿ ಮಸೂದೆಯನ್ನ, ಸೊ ಅದನ್ನ ಮತ್ತೊಮ್ಮೆ ಅಂಗೀಕಾರದ ಪ್ರಕ್ರಿಯೆಗೆ ಈಗ ಒಳಪಡಿಸಬೇಕಾಗುತ್ತೆ. ಮೊದಲನೇದಾಗಿ ಸರ್ಕಾರ ಏನು ಅಬ್ಜೆಕ್ಷನ್ ಇದೆ ಈಗ ರಾಜ್ಯಪಾಲರದ್ದು ಅನ್ನುವಂಥದ್ದನ್ನ ವಿಶ್ಲೇಷಣೆ ಮಾಡಿಕೊಂಡು, ಸೊ ಅದರ ಪ್ರಕಾರವಾಗಿ ಹೊಸದಾಗಿ ಮತ್ತೆ ಬದಲಾವಣೆ ಏನಾದರೂ ಇದ್ರೆ ಸೊ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿ, ಲೈಕ್ ಈಗ ನಿಮ್ಗೆ ಗೊತ್ತಿದೆ ಅಲೆಮಾರಿ ಸಮುದಾಯದವರು ಆಕ್ಷೇಪಣೆಯನ್ನ ತೆಗೆದಿರುವಂಥದ್ದು, ಅದೆಲ್ಲದಕ್ಕೂ ಕೂಡ ಈಗ ನ್ಯಾಯಸಮ್ಮತವಾದ ಒಂದು ತೀರ್ಮಾನವನ್ನು ಕೈಗೊಂಡು ಆನಂತರ ಮತ್ತೊಮ್ಮೆ ವರದಿಯನ್ನ ರೆಡಿ ಮಾಡಿ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಆಮೇಲೆ ಅಧಿವೇಶನದಲ್ಲಿ ಮರುಮಂಡನೆ ಮಾಡಿ ಫೈನಲ್ ಆಗಿ ರಾಜ್ಯಪಾಲರ ಅಂಕಿತಕ್ಕೆ ಮತ್ತೆ ಕಳಿಸಬೇಕಾಗುತ್ತೆ. ಆದರೆ ಎರಡನೇ ಬಾರಿ ಹೋದಾಗ ರಾಜ್ಯಪಾಲರು ಅದನ್ನು ಸಹಿ ಹಾಕೋದಿಲ್ಲ ಅಂತ ಹೇಳೋಕ್ಕಾಗಲ್ಲ, ನಿಮ್ಗೆ ಗೊತ್ತಿದೆ, ಅದಕ್ಕೆ ಕಾರಣ ಕೂಡ ನಾನು ತಿಳಿಸಿದ್ದೀನಿ. ಸೊ ಹಾಗಾಗಿ ಒಟ್ಟಾರೆ ಈ ಎಲ್ಲ ಹೋಲ್ ಪ್ರೊಸೆಸ್ ನಡಿಬೇಕು ಅಂತಂದ್ರೆ ಸುಮಾರು ಮೇ ಅಥವಾ ಜೂನ್ ತಿಂಗಳ ಒಳಗೆ ಆಗುತ್ತೆ. ಅದಾದ್ಮೇಲೆ ನೋಟಿಫಿಕೇಶನ್ ಶುರುವಾಗುತ್ತೆ ಅನ್ನೋದಾದ್ರೆ ಅದರ ಒಳಗಾಗಿ ಕೂಡ ನೋಟಿಫಿಕೇಶನ್ ಶುರು ಮಾಡ್ಬೋದು, ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ಈಗ 56% ವಿಷಯದಲ್ಲಿ ಕೋರ್ಟ್ ಅವಕಾಶ ಕೊಟ್ಟರೆ ನೋಟಿಫಿಕೇಶನ್ ಅನ್ನು ಶುರು ಮಾಡಿ ಆಮೇಲೆ ಒಳ ಮೀಸಲಾತಿಯನ್ನ ಕಾನೂನಾದ ಮೇಲೆ ಅದನ್ನು ಅನ್ವಯಿಸ್ಬೋದು, ಅದಕ್ಕೇನು ಸಮಸ್ಯೆ ಇಲ್ಲ. ಬಟ್ ಅಲ್ಲಿವರೆಗೂ ನಾವು ಮಾಡಲ್ಲ ಅಂತ ಕೂತ್ಕೊಂಡ್ರೆ ಖಂಡಿತವಾಗಿ ಸಮಸ್ಯೆ ಆಗುತ್ತೆ. ಬಟ್ ಈಗಾಗಲೇ KPSCಗೂ ಕೂಡ ಪ್ರಸ್ತಾವನೆಗಳ ಸ್ವೀಕಾರ ಆಗ್ತಾ ಇದೆ, ಸರ್ಕಾರದ ಮಟ್ಟದಲ್ಲೂ ಕೂಡ ಚರ್ಚೆ ಇರೋದ್ರಿಂದ ಒಳ ಮೀಸಲಾತಿ ವಿಚಾರದಲ್ಲಿ ಸ್ವಲ್ಪ ತಡ ಆದರೂ ನೋಟಿಫಿಕೇಶನ್ ಮಾಡಬಹುದು ಅನ್ನುವಂಥದ್ದು ಒಂದಿಷ್ಟು ಜನರ ಸಚಿವರ ಅಭಿಪ್ರಾಯ ಕೂಡ ಇದೆಯಂತೆ. ಒಟ್ಟಾರೆಯಾಗಿ ಈ ಒಂದು ಒಳ ಮೀಸಲಾತಿ ಮತ್ತೊಮ್ಮೆ ಈಗ ಏನೇನು ಆಗಬಹುದು ಪ್ರೊಸೆಸ್ಸು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನು ತಿಳಿಸಿದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.